ಅಲ್ಲಿಯವರೆಗೆ ಜೀವನವೆಂಬ ದೋಣಿ ಸಾಗುತ್ತಲೇ ಇರಬೇಕು. ದೋಣಿ ಸಾಗಲಿ, ಮುಂದೆ ಹೋಗಲಿ, ದೂರ ತೀರವ ಸೇರಲಿ.
ಇದು ಯಾರು ತಂದರು? ಹಾಂ ಮಾ, ಏನು ಒಂದಾದ್ಮೇಲೆ ಒಂದು ಫಂಕ್ಷನ್ ಬಿಡುವ ನಮ್ಮ. ಎಷ್ಟು ಘಮ ಘಮ ಶಾಂಭವಿ ವಾಸನೆ. ಈ ವಾಸನೆನೂ ಬೇರೆ ಟೈಪ್. ಎಷ್ಟು ಘಮ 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 ವಾಸನೆ ನನಗಂತೂ ತಿಂದಂಗೆ ಆಗ್ತಾ ಇದೆ ನೋಡ. ಅಷ್ಟು ಮಸ್ತ್ ಘಮ ಘಮ ವಾಸನೆ ಅದ ಹೂವಿಂದ. ಟೈಮ್ ಆಗೈತೆ ಮಾ, ರೆಡಿ ಆಗ್ತೀನಿ. ಆಮೇಲೆ ನಾವು ಸಿಗ್ತೀನಿ ನಿನಗೆ, ಆಮೇಲೆ ಹೇಳ್ತೇನೆ ನಾ ಎಲ್ಲಿ ಅಂತ. ಹಾಂ, ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾನಂತೂ ಹಿಂಗಿದ್ದೀನಿ ನೋಡಿ. ಅಚಾನಕ್ಕಾಗಿ ರೆಡಿ ಆದೆ. ಇವರ ಒಂದು ಫಂಕ್ಷನ್ ಕರ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿ ನೋಡಿ, ಸೀರೆ ಇದೆ, ಆಮೇಲೆ ಇದು ಬ್ಲೌಸ್ ಪೀಸ್, ಆಮೇಲೆ ಇದು ಶಾಲು, ಆಮೇಲೆ ಇದೆಲ್ಲ ಉಳಿದ. ಆಮೇಲೆ ತೆಂಗಿನಕಾಯಿ ತೊಗೋತೀನಿ ಈಗ. ಮತ್ತು ಮಾಲಿ ತೊಗೊಳಕ್ಕೆ ಅಲ್ಲಿ ಮಾಲಿ ತೊಗೊಳೋದಿದೆ. ಇನ್ನೂ ಭಾಳಷ್ಟು ಕೆಲಸ ಅದಾವೆ. ಪಟ್ ಪಟ್ ಹೋಗೋಣ ಬರ್ರಿ, ಎಲ್ಲ ಮುಗಿದ ಮೇಲೆ ಹೋಗೋದು ಬೇಡ. ಎಲ್ಲ ತಯಾರಿ ಮಾಡ್ಕೊಂಡಿದ್ದೀನಿ. ಒಂದು ಬ್ಯಾಗ್ ಒಳಗೆ ಹಾಕೋತೀನಿ ಈಗ.
ರಾಜ ಭೋಜರಾಜ ರವಿತೇಜ ಶಾರದಾದೇವಿಯವರ ನಿವೃತ್ತಿಯ ದಿನಾಚರಣೆಯ ಕಾರ್ಯಕ್ರಮವನ್ನು ಬೆಳಗಾವಿಯ KPTCL ಇಂಜಿನಿಯರರ ಭವನದಲ್ಲಿ ಇಟ್ಕೊಂಡಿದ್ದಾರೆ.
ಹಾಂ. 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 ಹ್ಞೂ ಹ್ಞೂ ಹಾಂ. ಹಾಂ ಹಾಂ.
ಸೊ ನಿನ್ನೆ ಆಮಂತ್ರಣ ಮಾಡಿದ್ದಾರೆ, ಫೋನ್ ಮಾಡಿ ಕೂಡ ಹೇಳಿದ್ದಾರೆ.
ಹಾಂ.
ಸೊ ಇದೇ ರಜೆ ಇದೆ.
ಮತ್ತು ನೀವು ಇವತ್ತು ಹೇಳಿದ್ರಲ್ಲ, ನಂಗೆ ನಿನ್ನೆ ಗೊತ್ತಿಲ್ಲ.
ಸರಿ, ಹೋಗಿ ಬರೋಣ ನಡಿ.
ಹಾಂ, ಶರಂದು ಎಕ್ಸಾಮ್ ಇದೆಯಲ್ಲ ರೀ, ಅವ್ನು ಬರ್ಲಿಕ್ಕೆ ಆಗಲ್ಲ.
ಶರಣ್ ಕುಮಾರ್ದು ಎಕ್ಸಾಮ್ ಇದೆ, ಅವನು ಬರೋದು ಬೇಡ, ಮನೆ ಕೂತು ಅಭ್ಯಾಸ ಮಾಡಲಿ.
ಹಾಂ, ಅದ.
ಈಗ ಸಮೃದ್ಧಿ ಎಕ್ಸಾಮ್ ಮುಗಿಸಾಳ, ಈಗ ಬಂದಾಳ ಕಾಲೇಜಿಂದ.
ಹಾಂ ಹಾಂ.
ಅವಳ ಜೊತೆ ಜಸ್ಟ್ ಫಾರ್ ಚೇಂಜ್ ನಮ್ಮ ಜೊತೆಗೆ ಬರಲಿ.
ಅರೇ, ಏನು ರೀಪ ಇದು?
ಸೇಮ್ ಕರೆಕ್ಟ್ ಅಂತ ಇದ್ದಾರೆ ಕಲರ್ ಕಲರ್.
ಹಾಂ, ಅದೇ ಇಬ್ರಿಗೂ ಸೇಮ್ ಅನಿಸ್ತಾ ಇದೀವಿ ನಾವು. ನಾವಿಬ್ಬರು ಸೇಮ್ ಅದೇವಲ್ಲ
ನಿನ್ನ ಮುಖದ ಮೇಲೆ ಬೆಳಕು ಬಿದ್ದರೆ ನನ್ನ ಮುಖದ ಮೇಲೆ ಬೆಳಕು ಬೀಳುತ್ತೆ.
ನೋಡಿ ಈಗ.
ಈಗ ಇದು ಮುಂದ್ ನೋಡಿ ಗಾಡಿ ಹೊಡಿತಾರೆ ಮತ್ತೆ.
ಹಾಂ, thank you. ಅಲ್ಲೇ ಕಾಲೇಜ್ ಕಡೆನೇ ಮಾಲಿ ತೊಗೊಂಡೀನ?
ಹಾ, ಅಲ್ಲೇ ತಗೊಂಡು.
ನಮ್ಮ ಇದು ಮಿಲನ.
ಮಿಲನ್ ಮುಂದೆ.
ಇಲ್ಲಿ ನೋಡಿ, ನಾವು ಏನು ತೊಗೊಳಕ್ಕೆ ಬಂದಿದ್ದೀವಿ.
ಅರ್ಧ ಮಾಡಿ ಪೂರ್ತಿ ಮಾಡತ್ತೇನ್ಲ. ಈಗ ಎಕ್ಸಾಮ್ ಮುಗಿದ್ಮೇಲೆ ಬರ್ತೇನಂತ ಹೇಳಿದ್ವಲ್ಲ
ನೀ ಬರ್ತೀನಿ ಜಾನನದಿ ಅಂತ ನಂಗೆ ಗೊತ್ತೈತೆ ಮಾ.
ಮತ್ತೆ.
ನೀವು ಲ್ಯಾಮಿನೇಷನ್ ಮಾಡ್ಕೊಳಕ್ಕೆ ಹೋದ್ರ ಈಗ?
ಹ್ಮ್.
ಎರಡು ಸೈಡ್ ಅದ ಅಂತಲ್ಲ, ಏನೋ ನಾತಾರ ಎರಡು ಸೈಡ್ ಐತಿ, ಲ್ಯಾಮಿನೇಷನ್ ಮಾಡ್ಕೊಳ್ಳೋದು ಐತೆ ಐತೆ ಅಂತ ಹೇಳಿ ಆ ಕಡೆ ಹೋಗಿದಾರ. ನೋಡೋಣ ಈಗ. ಬಂದ್ರೆ ನೋಡಿ ಚಿಮ್ಮು, ಬರ್ರಿ ಬರ್ರಿ. ಹಾಯ್, ನಮಸ್ತೆಪ್ಪ, ಆರಾಮಿದೆಯಾ?
ಬಂದಾರ ಎಲ್ಲರೂ.
ಆರಾಮಿದೆಯಾ? ಓಕೆ, ಬನ್ನಿ.
ಹಾಂ, ಪೂಜಾನ ಮಗ ಅಲ್ಲ, ಆರಾಮಿದೆ.
ನಮಸ್ತೆ, ಆರಾಮಿದ್ದೀರಿ? ಅಮ್ಮ ಅದು ಬಂದಿದ್ದಾರ? ಆರಾಮಿದ್ದೀರಿ ಎಲ್ಲ.
ಆನಂದ.
ಇದು ಯಾವ್ದು ಹೊಸದು? ನಾವು ಯಾವಾಗ ಬಂದಿಲ್ಲ ಈ ಕಡೆ.
ಹೌದು.
ಬೇರೆ ಟೈಪ ಇದೆಯಲ್ಲ ಎಲ್ಲ.
ಹ್ಞೂ.
ಇಲ್ಲಿ ನೋಡಿ, ಎಲ್ಲರಿಗೂ ಜ್ಯೂಸ್ ವ್ಯವಸ್ಥೆ ಮಾಡಿದ್ದಾರೆ. ನಮಸ್ತೆ ರೀ, ಆರಾಮಿದ್ದೀರಿ? ನಮಸ್ತೆ ರೀ, ಆರಾಮಿದ್ದೀರಿ?
ಎಲ್ಲರಿಗೂ ಗುರುತು ಹೇಳ್ತಿಲ್ಲ ನೀನು, ನನಗೂ ಗೊತ್ತು ಮಾಡ್ತಿಲ್ಲ.
ಎಲ್ಲರೂ ನಮ್ಮವರೇ ಅಲ್ಲ, ಮತ್ತು ನಮ್ಮವ್ರಿಗೆ ಗುರ್ತಾ ಹಿಡಿದೇ ಇದ್ರೆ ನೋಡಿ ಇಲ್ಲಿ.
ಬೆಳಗಾವಿ ಬೆಳಗಾವಿ ಪ್ರಸಿದ್ಧ ವೈದ್ಯರು.
ಆರಾಮಿದ್ದೀರಿ? ನಾವು ಆರಾಮದೀವಿ. ಓಕೆ, ಕರೆಕ್ಟ್ ಟೈಮ್. ಅಮ್ಮ ಅದು ಎಲ್ಲರೂ ಇಲ್ಲೇ ಇದಾರಲ್ಲ. ಅಮ್ಮ ಆರಾಮಿದ್ದೀರಿ? ಆಮೇಲೆ ಇವ್ರು ಕಾಲೇಜಿಂದ ಇವ್ರು ಕರ್ಕೊಂಡ್ಬಂದ್ವಿ. ಮತ್ತೆ ನೀವು ಒಬ್ಬರೇ ಬಂದಿದ್ದೀರಾ? ಮತ್ತೆ ಯಾರು ಬಂದಿಲ್ಲ? ಕಾಲೇಜ್ ಸ್ಟಾರ್ಟ್ ಆಯ್ತಿಲ್ಲ? ಅದೇ ನೋಡೇ ಇಲ್ಲ ನಾ, ಎಲ್ಲೆಲ್ಲಿ ಒಳಗಡೆ ಇದೆ ಅಂತ. ಚಲೋ ಆಗೈತ್ರಿ, ಚಲೋ ಆಯ್ತು ನೋಡಿ ರಿಟೈರ್ಮೆಂಟ್ ಅದೆಲ್ಲ. ಸರಿ, ಅಲ್ಲಿ ಅಲ್ಲಿದಾರೆ. ಕೇಕ್ನು ಮಸ್ತ್ ಅದಲ್ಲ. ಪೂಜಾ.
ತುಂಬಾನೇ ಖುಷಿ ಆಗ್ತಾ ಇದೆ ನನಗೆ. ಸೊ ಇಬ್ರು ತಮ್ಮ ಪ್ರೊಫೆಷನಲ್ ಕೆರಿಯರ್ ಇನ್ನಿಂಗ್ಸ್ ಮುಗಿಸಿದ್ದಾರೆ, ಆರೋಗ್ಯದಿಂದ ಇದ್ದಾರೆ. ಏನೋ ಇದು ಮುಂಚೆನೇ ಆಗ್ಬೇಕಾಗಿತ್ತು. ಸೊ ಕಾಲಾಂತರದಿಂದ ನಮ್ಮ ಮಾಮವರು ತುಂಬಾನೇ ಅವರು ಹೆಲ್ತ್ ಕೆಡೋದ್ರಿಂದ ಅದು ಅಲ್ಲಿಗೆ ಉಳಿತು. ಆವಾಗ ನಾವು ಕೂಡ ಕೋಲ್ಕತ್ತಾದಲ್ಲಿ ಇದ್ದೀವಿ. ಸೊ ಯಾವಾಗೂ ಟೈಮ್ ಕೂಡಿ ಬರಲಿಲ್ಲ. ಈಗ ಒಂದು ಏನೋ ಒಂದು ಖುಷಿಯಿಂದ ಸೊ ನಾ ಫಸ್ಟ್ ನನ್ನ ವೈಫ್ ಪೂಜಾಗ ಮತ್ತು ದರ್ಶನಿಗೆ thanks ಹೇಳ್ತೀನಿ.
ನೀವು ಸ್ವಲ್ಪ ಸರಿ ಮಾತಾಡಿ. ಹ್ಞೂ, ಇಲ್ಲ ಬಿಡು.
ಆಮೇಲೆ ಅಭಿಷೇಕ್ ಬಂದಿದ್ದಾರೆ ಬೆಂಗಳೂರಿನ, ನೋಡಿ ಖುಷಿ ಆಯ್ತು, ನನಗೆ ಗೊತ್ತಿರಲಿಲ್ಲ. ಸೊ ಎಲ್ಲರಿಗೂ ನಿಮ್ಗೆ ಎಲ್ಲರಿಗೂ ಸ್ವಾಗತ. ಸೊ ಇದೊಂದು ಏನೋ ನನಗೆ ಏನೋ ಒಂದು ತುಂಬಾನೇ ಖುಷಿ ಮೊಮೆಂಟು.
ಹಾಂ ಹಾಂ, ಇಲ್ಲ.
ಯಾಕಂದ್ರೆ ಇನ್ನೂ ನಮ್ಮ ಅತ್ತೆ ನೋಡಿದ್ರೆ ಇನ್ನ ಈಗ ಅವರು ರಿಟೈರ್ ಆಗ್ತಾರಂತ ಯಾರಿಗೂ ಅನಿಸ್ತಾನೆ ಇಲ್ಲ.
ಈಗ 18 ವರ್ಷದ ಹುಡುಗಿಗೆ ಕಾಣಿಸ್ತಾರೆ.
ಸೊ ಅದು ತುಂಬಾ ಖುಷಿ. ಸೊ ಈಗ ನಾನು ಯಾವಾಗ ನಮ್ಮ ಫ್ರೆಂಡ್ಸಿಗೆ ಹೇಳಕತ್ತೀನಿ, ಈಗ ನಮ್ಮ ಮಾವವ್ರು ರಿಟೈರ್ ಆಗಿ ಮತ್ತೆ 2 ವರ್ಷ ಮೇಲೆ ಆಯ್ತು, ನಮ್ಮ ಅತ್ತೆ ರಿಟೈರ್ ಆಗಲೇ ಈಗ ರಿಟೈರ್ ಆಗ್ತಾ ಇದಾರ ಅಂತ ಒಂದು ಏನೋ ಅವ್ರಿಗೂ ಸೊ ರಿಟೈರ್ ಆಗ್ತಾ ಇದಾರ ಅಂತ ಅನ್ಸ್ತಾನೆ ಇಲ್ಲ.
ಸೆಕೆಂಡ್ ಇನ್ನಿಂಗ್ಸ್.
ಅವ್ರಿಗೆ ಆರೋಗ್ಯ ದೇವರಿಗೆ ಇನ್ನೂ ಚೆನ್ನಾಗಿ ಇರಲಿ. ಸೊ ಅದಂತೂ ನಾವು ಬೇಡ್ಕೊಳ್ಳೋಣ. ಆಮೇಲೆ ಅವರ ಆಶೀರ್ವಾದ ನಮ್ಗೆ ಯಾವಾಗಲೂ ಇರಲಿ. ಸೊ ಯಾವಾಗಲೂ ನಮ್ಮ ಮಾವರು ನಮ್ಮ ಅತ್ತೆಯವರು ನನ್ನ ಮೇಲೆ ಇರೋ ಕಾಳಜಿ ಸೊ ಅದು ಯಾವಾಗಲೂ ಮುಂಚೆಯಿಂದೂ ಇದೆ. ಏನೋ ನಾನಂದ್ರೆ ಅವ್ರಿಗೆ ಏನೋ ಒಂದು ಹೆಮ್ಮೆ. ಸೊ ಅವ್ರ ಆಶೀರ್ವಾದ ಯಾವಾಗಲೂ ನನ್ನ ಕಡೆ ಇರುತ್ತೆ. ನಮ್ಮ ವೈಫು ಕೂಡ ಅಷ್ಟೇ ಇರ್ತಾರೆ. ಅವಾಗಂದು ನಾವೊಂದು ಏನಾದರೂ ಪ್ಲ್ಯಾನ್ ಇದು ಪ್ರೋಗ್ರಾಮ್ ಮಾಡೋದೇನ್ರಿ, ಮತ್ತೆ ಆಮೇಲೆ ಏನು 31st retire ಆಗ್ತಾರೆ ಎಲ್ಲರೂ ಅನ್ಕೋದ್ರು ಈಗಲೇ ಯಾಕೆ ಮಾಡ್ತಾ ಇದ್ದಾರೆ ಅಂತ ಅನ್ಸಿರ್ಬೋದು. ಆಮೇಲೆ ಹುಡುಗರು ಸ್ಕೂಲ್ಗೆಲ್ಲ ಸ್ಟಾರ್ಟ್ ಆದರೆ ಮತ್ತೆ ಎಲ್ಲರೂ ಬರಲ್ಲ. ಈಗ ಒಂದು ರಜೆ ಮೂಮೆಂಟ್, ಸೊ ಎಲ್ಲರೂ ನೀವು ಬರ್ತೀರಾ ಅಂತ ಒಂದು ವಿಶ್ವಾಸದಿಂದ ಸೊ ಈ ಕಾರ್ಯಕ್ರಮ ಒಂದು ವಾರ ಮುಂಚೆ ಮಾಡಿದ್ದೀವಿ. ಸೊ ಈಗೆಲ್ಲ ನಿಮ್ಗೆಲ್ಲರಿಗೂ ನೋಡಿ ತುಂಬ ಖುಷಿನೇ ಆಗ್ತಾ ಇದೆ. ಸೊ ಇನ್ನೂ ಅವರು ಇನ್ನೂ ಹೆಂಗೆ ಆಗ್ತಾನೆ ಹೋಗಲಿ ಅಂತ ನಾವೆಲ್ಲ ಬಯಸೋಣ. ಸೊ ದೇವರ ಅವರಿಗೆ ಆರೋಗ್ಯ ಆಯುಷ್ಯ ಕೊಡಲಿ, ಅವರ ಆಶೀರ್ವಾದ ಯಾವ ಸದಾ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ನಿಮ್ಗೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ ಮಾಡ್ತೀನಿ. ಸೊ ದಯವಿಟ್ಟು ನೀವು ಕೂಡಬೇಕು ನಮ್ಮ ಅತ್ತಿಗೆ ಮಾವ.
ನಮ್ಮ ಬೆಂಗಳೂರು ಅತ್ತೆಯವರು ಯಾವಾಗಲೂ ನಮಗೆ ಏನು ಅವ್ರು ನಮ್ಮ ಮನೆಗೆ ಬರ್ಲಿಲ್ಲ ಅಂದ್ರೆ ನಮ್ಗೆ ಏನೋ ಮಿಸ್ ಮಾಡ್ಕೊಂಡಂಗೆ ನಾವು. ಅವ್ರು ಯಾವಾಗಾರು ಬರ್ತಾ ಇದ್ರೆ ಏನೋ ನಾವು ಅವಾಗ ಅನ್ಸುತ್ತೆ ನಾವು ಬಂದೀವಿ ಬೆಂಗಳೂರಿಗೆ.
ನಾ ಮಾಡಿದ್ದು ಮೊದಲು.
ಇಲ್ಲಾಂದ್ರೆ ಇನ್ನೊಂದ್ರೆ ನನಗೆ ಒಂದೊಂದ್ಸಲ ಯಾರು ಮನೆಗೆ ಬರ್ಲಿಲ್ಲ ಅಂದ್ರೆ ಇನ್ನು ನಾವು ಕೋಲ್ಕತ್ತಾದಲ್ಲಿ ಇದು ಒಂದು ಫೀಲಿಂಗು. ಸೊ 13 ವರ್ಷದಿಂದ ಅಲ್ಲಿ ಯಾರು ಬರ್ತಾ ಇರ್ಲಿಲ್ಲ, ಹೋಗ್ತಾರೆ ಒಂದ್ 2-3 ಸಲ ನಮ್ಮ ಅತ್ತೆ ಮಾವ ಇವ್ರ ಅತ್ತೆಗಳು ಬಂದಿದ್ರು. ಸೊ ಅಟ್ಲೀಸ್ಟ್ ಈಗಾದ್ರೂ ಬೆಂಗಳೂರಿಗೆ ಬಂದೀವಿ. ಯಾರಾದ್ರೂ ನೀವು ಕೂಡ ಬಂದಾಗ ಸರ್ ಬಂದಿದ್ರು ಒಂದ್ಸಲ, ಬಂದು ಹಂಗೆ ಹೋಗ್ಬಿಟ್ರು. <laughs> ಸೊ ಬೆಂಗಳೂರಿಗೆ ಬನ್ನಿ, ನಿಮಗೆ ಯಾವಾಗಲೂ ನಮಗೆ ನಮ್ಮ ಮನೆಗೆ ಸ್ವಾಗತ ಇದೆ. ಸೊ ಈಗ ಎಲ್ಲರಿಗೂ ನಮ್ಮ ಈ ಒಂದು ಖುಷಿ ಕ್ಷಣ, ಪ್ರೌಡ್ ಫೀಲಿಂಗ್ ಆಗ್ತಾ ಇದೆ ನನಗೆ. ಸೊ ಏನೋ ಒಂದು ಖುಷಿ, ಸೊ ಒಂದು ಹ್ಯಾಪಿಯಾಗಿ ಹೆಲ್ದಿಯಾಗಿ ರಿಟೈರ್ ಆಗ್ತಾ ಇದ್ದಾರೆ, ಆಕ್ಟಿವ್ ಆಗಿದ್ದಾರೆ, ಅದೊಂದು ಖುಷಿ ನನಗೆ ತುಂಬಾ ಖುಷಿ. ಯಾಕಂದ್ರೆ ಈ ಒಂದು ಚಾನ್ಸ್ ಎಲ್ಲರಿಗೂ ಸಿಗಲ್ಲ. ಈಗಿನ ಸಿಚುವೇಶನ್ ನೋಡಿದ್ರೆ ಏನಾದರೂ ಹೆಲ್ತ್ ಇಶ್ಯೂಸ್ ಇರ್ತವೆ, ಬಟ್ ನಮ್ಗೆ ಇವ್ರಿಗೆ ನೋಡಿ ನನಗೆ ಖುಷಿ ಆಗ್ತದೆ. ನನಗೆ ನಿನ್ನೆನೆ ನಮ್ಮ ಅತ್ತೆ ಒಂದು ಅಂತ ಇದ್ದೆ, ನೀವೆಲ್ಲ ರಿಟೈರ್ಮೆಂಟ್ ನೋಡಿ ನಾನು ರಿಟೈರ್ ಆದ್ರೆ ಚೆನ್ನಾಗಿರುತ್ತಲ್ಲ ಅಂತ. ಆದ್ರೆ ಇನ್ನೂ 20 ವರ್ಷ ನಂದು ಏನು ಪ್ರೊಫೆಷನಲ್ ಕೆರಿಯರು ವೇಟ್ ಮಾಡ್ತಾ ಇದ್ದೀನಿ. ಅತಿ ನಿಮ್ಮ ಮೈಕ್ ನಿಮ್ಗೀಗ.
ನಾನು ಫಸ್ಟಿಗೆ ಹೇಳ್ತೀನಿ, ನಾನು ಸ್ಟೇಜ್ ಕರೆಯೋದಿಲ್ಲ, ಸರಿಯಾಗಿ ಮಾತಾಡೋಕೆ ಬರಲ್ಲ, ಅಪ್ಪಿ ತಪ್ಪಿ ಎಡವಿದ್ರೆ ಕ್ಷಮೆ ಮಾಡಬೇಕು. ನಾನು ಹೇಳ್ತಾ ಹೇಳ್ತಾ ತಡವರಿಸಬಾರ್ದು ಅಂತ ಬರ್ದಿರೋದು ಓದ್ತಾ ಇದ್ದೀನಿ. ಓಂ ಶ್ರೀ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಇವತ್ತು ಈ ಕಾರ್ಯಕ್ರಮಕ್ಕೆ ತಾವೆಲ್ಲ ಆಗಮಿಸಿದ್ದೀರಿ. ಇದು ಯಾವ ಸನ್ಮಾನ್ಯ ಗುರು ಹಿರಿಯರಿಗೆ ಮತ್ತು ಸಹೋದರ ಸಹೋದರಿಯರಿಗೆ ಹಾಗೂ ಆತ್ಮೀಯ ಬಂಧು ಮಿತ್ರರಿಗೆ ಸಪ್ರೇಮ ವಂದನೆಗಳು. ಇವತ್ತಿನ ಈ ಸಂದರ್ಭ ವಿಶೇಷತೆ ತಮಗೆಲ್ಲರಿಗೂ ಗೊತ್ತಿದ್ದ ತಿಳಿದ ವಿಷಯ. ನಾನು ಇಂದು ಮೊಟ್ಟ ಮೊದಲನೆಯದಾಗಿ ಈ ಸಂದರ್ಭದಲ್ಲಿ ನನ್ನ ಪರಮ ಪೂಜ್ಯ ದೈವಾಧೀನರಾದ ತಂದೆ ತಾಯಿಗಳನ್ನು ಸ್ಮರಿಸುತ್ತೇನೆ. ಅವರುಗಳು ವಿದ್ಯೆಗೆ ನೀಡಿದ ವಿಶೇಷ ಮಹತ್ವ ಹಾಗೂ ಪ್ರಾಮುಖ್ಯತೆಯಿಂದಾಗಿ ಅವರ ಮಕ್ಕಳು ಹಾಗೂ ಮೊಮ್ಮಕ್ಕಳು ಇಂದು ಈ ಹಂತದಲ್ಲಿ ಜೀವನ ಸಾಗಿಸುತ್ತಲಿದ್ದೇವೆ ಎಂದರೆ ಅತಿಶಯೋಕ್ತಿ ಆಗಲಾರದು. ತದನಂತರ ಪ್ರತಿಯೊಬ್ಬ ಗುರುವಿಗೂ ನಾನು ಚಿರಋಣಿಯಾಗಿರುತ್ತೇನೆ ಹಾಗೂ ಅವರ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತೇನೆ. ನಾವು ಯಾವ ವಿದ್ಯೆಯನ್ನು ಕಲಿಯಬೇಕಾದರೂ ಗುರುವಿನ ಪಾತ್ರ ಅತಿ ಮುಖ್ಯ. ಇಂದಿನ ಎಲ್ಲ ರಂಗದಲ್ಲಿಯೂ ಪ್ರಗತಿ, ಸಂಶೋಧನೆ, ಆವಿಷ್ಕಾರ ಇದು ಎಲ್ಲ ನಾವು ಆವಿಷ್ಕಾರಗಳಿಗೂ ನಾವು ಓದಿದ ಪ್ರಾಥಮಿಕ ಶಾಲೆಗಳ ಶಿಕ್ಷಣವೇ ಅಡಿಪಾಯ. ಇದಕ್ಕೆಲ್ಲ ಒಬ್ಬ ಗುರು ಅಥವಾ ಶಿಕ್ಷಕ ಮುಖ್ಯ. ಇಂತಹ ಶಿಕ್ಷಕ ವೃತ್ತಿಯಲ್ಲಿ ನನ್ನ ಹಿರಿಯ ಅಕ್ಕ ಹಾಗೂ ಕಿರಿಯ ತಂಗಿ ಸೌಶಾರದೆ ತಮ್ಮ ಜೀವಮಾನವನ್ನು ಸವೆಸಿದರು. ಅವರ ಅನೇಕ ಮಕ್ಕಳ ಬಾಳಿಗೆ ದಾರಿದೀಪವಾಗಿದ್ದಾರೆ, ನಾಡಿನ ಸತ್ಪ್ರಜೆಗಳಿಗೆ ಕಾರಣೀಭೂತರಾಗಿದ್ದಾರೆ, ಅನೇಕ ಮಕ್ಕಳ ಜೀವನವನ್ನು ಸಾಕಾರಗೊಳಿಸಿದ್ದಾರೆ. ಇಂದು ನನ್ನ ಅಕ್ಕ ಇಲ್ಲ, ಆದರೆ ಅವಳ ಮಾರ್ಗದರ್ಶನ ನಮಗೆಲ್ಲ ದಾರಿದೀಪ.
ಒಬ್ಬ ಸ್ತ್ರೀ ಸರ್ಕಾರಿ ಸೇವೆಯಲ್ಲಿ ಕಾರ್ಯನಿರ್ವಹಣೆ ಮಾಡಬೇಕಾದರೆ ಅವಳ ಧೈರ್ಯ, ಸ್ಥೈರ್ಯ, ಅನುಭವಗಳೊಂದಿಗೆ ಅವಳ ಕುಟುಂಬದವರ ಅವಶ್ಯಕತೆ, ಸಹಕಾರ ತುಂಬ ಅವಶ್ಯ. ಮುಖ್ಯವಾಗಿ ಪತಿ ಮತ್ತು ಮಕ್ಕಳ ಸಹಕಾರವು, ಸಹಾನುಭೂತಿಯು ಬಹಳ ಮುಖ್ಯ. ಸ್ತ್ರೀ ಆದವಳಿಗೆ ಪುರುಷರಿಗಿಂತ ಹೆಚ್ಚಿನ ಜವಾಬ್ದಾರಿಗಳಿರುತ್ತವೆ. ಮನೆಯಲ್ಲಿರುವ ಹಿರಿಯರ ಸೇವೆಯೊಂದಿಗೆ ಪತಿಯ ಬೇಕು ಬೇಡುಗಳನ್ನು ಗಮನಿಸಿ, ಮಕ್ಕಳ ವಿದ್ಯಾಭ್ಯಾಸ, ಆರೋಗ್ಯ, ಅವರ ಕೆಲಸ, ಮದುವೆ, ಹೆರಿಗೆ, ಹೀಗೆ ಪ್ರತಿಯೊಂದು ಸಂದರ್ಭಗಳಲ್ಲೂ ತನ್ನ ಆರೋಗ್ಯದ ಕಡೆಗೆ, ಆಗು ಹೋಗುಗಳ ಕಡೆಗೆ, ಸಂತೋಷ ಸುಖದ ಕಡೆಗೆ ಗಮನ ಹರಿಸದೆ ಪರಿಶ್ರಮ ವಹಿಸಬೇಕಾಗುತ್ತದೆ.
ಚೆನ್ನಾಗಿದೆ.
ಜೊತೆಗೆ ಬಂಧು ಬಳಗದವರ ಕಾರ್ಯಕ್ರಮಗಳಲ್ಲೂ ಪಾಲ್ಗೊಂಡು ಎಂತಹ ಪರಿಸ್ಥಿತಿಯನ್ನು ಸರಿದೂಗಿಸಿಕೊಂಡು ಸಮಾಜಕ್ಕೆ ಹೊಂದಿಕೊಂಡು ವೃತ್ತಿಯನ್ನು ಪೂರೈಸುವುದೆಂದರೆ ತುಂಬ ಕಷ್ಟದ ಕೆಲಸ.
ಚೆನ್ನಾಗಿ ಬಂದಿದೆ.
ಇದರ ಜೊತೆಗೆ ಕಾರ್ಯಕ್ಷೇತ್ರದಲ್ಲಿ ಹಿರಿಯ ಅಧಿಕಾರಿಗಳ ಹಾಗೂ ಸಹೋದ್ಯೋಗಿಗಳ ಸಹಕಾರವೂ ಅತಿ ಮುಖ್ಯ. ಇಲ್ಲಿ ಬಂದಂತಹ ಅಧಿಕಾರಿ ವರ್ಗದವರಿಗೂ ಹಾಗೂ ಸಹೋದ್ಯೋಗಿಗಳಿಗೂ ಅವರ ಸಹಕಾರವನ್ನು ಸ್ಮರಿಸುತ್ತಾ ನನ್ನ ತಂಗಿ ಶಾರದೆಯ ಪರವಾಗಿ ನಾನು ಆಭಾರಿಯಾಗಿರುತ್ತೇನೆ. ಇನ್ನು ನನ್ನ ತಂಗಿ ಸೌ ಶಾರದೆ ಹೆಸರಿಗೆ ತಕ್ಕಂತೆ ವಿದ್ಯಾದೇವತೆ. ತನ್ನ ಕುಟುಂಬದೊಂದಿಗೆ ಶಿಕ್ಷಕಿಯ ವೃತ್ತಿಯಲ್ಲಿ ಏಳು ಬೀಳುಗಳನ್ನೆಲ್ಲ ಜಯಿಸಿ ಮುಖ್ಯೋಧ್ಯಾಪಕ ಹುದ್ದೆಯೊಂದಿಗೆ ಸತತ 34 ವರ್ಷಗಳ ಸುದೀರ್ಘ ಸೇವೆಯನ್ನು ಸರ್ಕಾರಕ್ಕೆ ಸಲ್ಲಿಸಿ ಈ ತಿಂಗಳು ಮೇ 31ರಂದು ವಯೋನಿವೃತ್ತಿ ಹೊಂದಿದ್ದಾಳೆ. ಅದರ ಜೊತೆ ನಮ್ಮ ಜೊತೆ ಸೇರಿಕೊಂಡು ಹಿರಿಯ ನಾಗರಿಕರ ಒಂದಾಗುತ್ತಿದ್ದಾಳೆ. ಅದೇ ರೀತಿ ನನ್ನ ಭಾವನವರಾದ ಶ್ರೀ ಬೋಧರಾಜ್ ಮಾನೆಯವರು ನ್ಯಾಷನಲ್ ಇನ್ಶೂರೆನ್ಸ್ ಅರೆ ಸರ್ಕಾರಿ ಕಂಪನಿಯಲ್ಲಿ ಸತತ 34 ವರ್ಷಗಳ ಸುದೀರ್ಘ ಸೇವೆ ಸಲ್ಲಿಸಿ 2022ರಲ್ಲಿ ಉಪನಿಬಂಧಕರ ಹುದ್ದೆಯೊಂದಿಗೆ ವಯೋನಿವೃತ್ತಿ ಹೊಂದಿರುತ್ತಾರೆ. ಈ ದಂಪತಿಗಳ ನಿವೃತ್ತಿ ಜೀವನ ಸುಖಮಯವಾಗಿರಲೆಂದು ಹಾರೈಸುತ್ತಾ ದೇವರು ಇವರಿಗೆ, ಇವರ ಕುಟುಂಬಕ್ಕೂ ಆಯುಷ್ಯ, ಆರೋಗ್ಯ, ಸುಖ, ಸಂತೋಷ, ನೆಮ್ಮದಿಗಳನ್ನು ಕರುಣಿಸಲೆಂದು ಪ್ರಾರ್ಥಿಸುತ್ತೇನೆ. ಮಕ್ಕಳಾದ ಸೌಭಾಗ್ಯವತಿ ಪೂಜಾ ಹಾಗೂ ಚಿರಂಜೀವಿ ದರ್ಶನ್ ರವರ ಕರೆಗೆ ಓಗೊಟ್ಟು ನಿಮ್ಮ ನಿತ್ಯದ ಕೆಲಸಗಳನ್ನು ಬದಿಗಿಟ್ಟು ಈ ಸಂದರ್ಭದಲ್ಲಿ ಪಾಲ್ಗೊಂಡು ಸಂತೋಷವನ್ನು ಹಂಚಿಕೊಂಡ ತಮ್ಮೆಲ್ಲರಿಗೂ ಆಭಾರಿಯಾಗಿರುತ್ತೇನೆ. ಧನ್ಯವಾದಗಳು.
My name is Hardik. I am grandson of Mr. and Mrs. Mane. Today I am gonna recite a poem about their retirement. Time goes by so very fast. It's so hard to believe. It's time for your retirement. Time for feeling free. You both have worked so very hard to make this dream come true, and no one deserves it any more than you. You both have had some rough times. You both made it through them all. You both made the best What life brings, and today you are standing tall. I wish you days of happiness not filled with any strife. I hope that your retirement years are the best years of your life. It's time to fill each day with enjoyment and to look ahead with anticipation. Happy retirement, both of you. Thank you.
So ಅದನ್ನು ಈಗ ಅರ್ಪಿಸ್ತಾನೆ.
ಇಬ್ಬರು ಕೂಡಿ ಓಪನ್ ಮಾಡಿ ಸರ್ ಅದನ್ನು.
ಪೂಜಾ ಹತ್ರ ಬಾ, ಈ ಕಡೆ ಹತ್ರ ಬರ್ರಿ.
ಓಪನ್ ಮಾಡಿ.
ಹ್ಞೂ.
ಆದರ್ಶ್, ದರ್ಶನ್.
ಹಾಂ, ಓ ವಂಡರ್ಫುಲ್.
ವಾವ್, ಏನು ಮಸ್ತ್ ಇದೆಯಲ್ಲ, ತಾನೇ ಡ್ರಾಯಿಂಗ್ ಮಾಡಿದಾನಂತೆ.
ಇವನು ಗುಡ್ ಆರ್ಟಿಸ್ಟ್ ಕೂಡ, ಒಳ್ಳೆ ಗುಡ್ ಕ್ರಿಕೆಟ್ ಪ್ಲೇಯರ್ ಕೂಡ. ಆಮೇಲೆ ಈಗ ಇತ್ತೀಚೆಗೆ ಸ್ವಿಮ್ಮಿಂಗ್ ಕಲ್ತು ಅದ್ರಾಗ ಕೂಡ ಎಕ್ಸ್ಪರ್ಟ್ ಆಗ್ತಾ ಇದ್ದಾನೆ.
ಭಾಳ ಚೆನ್ನಾಗಿದೆ, ಮಸ್ತ್.
ಸೊ ಅಜ್ಜ ಅಜ್ಜಿಗೆ ನಿಲ್ಲಿಸಿದಾನೆ, ಯಾವಾಗಲೂ ಖುಷಿ ಇರ್ಲಿ ಅಂತ ಬಯಸ್ತಾ ಇದ್ದಾನೆ ಅವ್ರ ಮೊಮ್ಮಗ. ಸೊ ಅವ್ರ ಆಶೀರ್ವಾದ ನನ್ನ ಮಗನ ಮೇಲೆ ಇರಲಿ.
ಅಲ್ಲ, ಅಜ್ಜ ಅಜ್ಜಿ ಸಲುವಾಗಿ ಗುಡಿಸಲ ಕೂಡ ಕಟ್ಟ್ಯಾನ ಅವನಲ್ಲಿ ಹಿಂದ್ಗಡೆ. ವಾಕಿಂಗ್ ಮಾಡಿ ಹೋಗಿ ಆರಾಮ್ ರೆಸ್ಟ್ ಮಾಡ್ಬೋದು ಗುಡಿಸಲಲ್ಲಿ ಹೋಗಿ. ಹಾಂ.
ಜಾಸ್ತಿ ನೀವು ನೋಡಿರಿ. ಸೊ ನಾನು ನಮ್ಮ ನಾಗು ಸರ್ಗೆ ರಿಕ್ವೆಸ್ಟ್ ಮಾಡ್ಕೋತೀನಿ. He is a good speaker also, I know. <laughs> Sir ಬನ್ನಿ, ಒಂದೆರಡು ಮಾತಾಡಿ. ಸೊ ನಿಮ್ಮ ಅನಿಸಿಕೆ ಸ್ವಲ್ಪ ಹೇಳಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ನಾಗೇಂದ್ರ ಅಂತೇಳಿ. ಇವರಿಗೆ ನಾನು ಕೊನೆಯ ಬ್ರದರ್, ಲಾಸ್ಟ್ ಬ್ರದರ್, ತಂದೆ ತಾಯಿಗೆ 10ನೇ ಮಗ. ಆ್ಯಕ್ಚುಲಿ ನಾನು ಬಾಲ್ಯದಲ್ಲಿ ಇರಬೇಕಾದ್ರೆ ನಮಗೆ ಎಲ್ಲ ಥರದಲ್ಲಿ ಬೆಳೆಸಿ ನಮಗೆ ಸ್ಟಡಿ ಲೈಫ್ನಲ್ಲಾಗಲಿ, ಒಂದು ಸ್ಟಡಿ ಮಾಡಲಿಕ್ಕಾಗಲಿ ಅಥವಾ ಬೇರೆ ಎಲ್ಲದಕ್ಕೂ ತಂದೆ ತಾಯಿಗಿಂತ ನಮ್ಮ ಎಲ್ಲ ಸಿಸ್ಟರ್ಸ್ ಅವರು ಆ ಸ್ಥಾನದಲ್ಲಿ ಇದ್ದರು. ಎಲ್ಲರೂ 7 ಜನ ಅವ್ರದ್ದೇ ಒಂದು ಹೆಚ್ಚಿನ ಒಡನಾಟದಲ್ಲಿ ನಾನು ಬೆಳೆದದ್ದು. ಇವತ್ತು ಈ ತಿಂಗಳ ಅವರು ತಮ್ಮ ನಮ್ಮ ಅಕ್ಕ ಶಾರದಾ 30ನೇ ತಾರೀಕಿಗೆ ನಿವೃತ್ತಿಯನ್ನು, ಪೂರ್ಣಾವಧಿ ನಿವೃತ್ತಿಯನ್ನು ಹೊಂದ್ತಾ ಇದ್ದಾರೆ. ಅದೇ ಥರ 2 ವರ್ಷದ ಹಿಂದೆಯೇ ನಮ್ಮ ಭಾವನವರು ಕೂಡ ಅವರ ನಿವೃತ್ತಿಯನ್ನು ಪೂರ್ಣಗೊಳಿಸಿದ್ದಾರೆ. ಇದು ಒಂದು ಈಗಿನ ದಿನಮಾನದಲ್ಲಿ ಈ ಸರ್ಕಾರಿ ಹುದ್ದೆಯಲ್ಲಿ ಅದು ಕೂಡ ಒಂದು ಅಡ್ಮಿನಿಸ್ಟ್ರೇಷನ್ ಲೆವೆಲ್ನಲ್ಲಿ ಮ್ಯಾನ್ ಮ್ಯಾನೇಜ್ಮೆಂಟ್ ಮಾಡಿಕೊಂಡು ಈ ನೌಕರಿ ಮಾಡೋದಂದ್ರೆ ಸ್ವಲ್ಪ ಕಷ್ಟ ಆಗಿದೆ. ಆ ಉದ್ದೇಶದಿಂದ 4 ವರ್ಷದ ಹಿಂದೆನೇ ನಾನು ವಾಲಂಟ್ರಿ ರಿಟೈರ್ಮೆಂಟ್ ತೊಗೊಂಡ್ಬಿಟ್ಟೆ. ನಮ್ಮ ಮನೆಯಲ್ಲಿ ಈಗ 10 ಮಂದಿ ಒಳಗೆ ಎಲ್ಲರೂ ನಿವೃತ್ತಿ ಆದವ್ರನ್ನೇ. ಸೊ ಈ ಒಂದು ಈಗಿನ ದಿನಮಾನದೊಳಗೆ ಈಗ ನಮ್ಮ ಸರ್ವಿಸನ್ನು ಪೂರ್ತಿ ಮುಗಿಸೋದು ಸ್ವಲ್ಪ ಕಷ್ಟ ಸಾಧ್ಯನೇ ಇದೆ. ಅಂಥದನ್ನು ಯಶಸ್ವಿಯಾಗಿ ಹರ್ಷಚಿತ್ತವಾಗಿ ಖುಷಿಯಿಂದ ಮುಗಿಸಿದಾರ ಅಂತಂತಂದ್ರೆ, ನಾನು ಈ ಟೈಮ್ನಲ್ಲಿ ಇಬ್ಬರು ದಂಪತಿಗಳಿಗೆ ಶುಭ ಕೋರಲಿಕ್ಕೆ ಇಷ್ಟಪಡ್ತೇನೆ. ಇನ್ನೊಮ್ಮೆ ಅವರ ನಿವೃತ್ತಿ ಜೀವನ ಆನಂದದಾಯವಾಗಿ ಸಾಗಲಿ ಅಂತೇಳಿ ನನ್ನ ಒಂದು ಹಾರೈಕೆಯೊಂದಿಗೆ ಎರಡು ಮಾತು ಮುಗಿಸ್ತೇನೆ. ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟರೆ thank you. Thank you so much.
ನನ್ನ ಹೆಸರು ಸುರೇಶ್ ಕೆಂಪಣ್ಣ ಸಾಂಗ್ಲಿ. ನನ್ನ ಊರು ಗೋಕಾಕ್ ತಾಲೂಕಿನ ಸಿಂದಿಪುರಬೆಟ್ಟ ಗ್ರಾಮ. ನಾನು ಇವಾಗ ಸದ್ಯ ಕೇಂದ್ರೀಯ ಅಬಕಾರಿ ಹಾಗೂ ಸುಂಕ ಇಲಾಖೆ, ಇವಾಗ ಕೇಂದ್ರೀಯ GST ಇಲಾಖೆಯಲ್ಲಿ ಅಧೀಕ್ಷಕನಾಗಿ ಸೇವೆ ಸಲ್ಲಿಸ್ತಾ ಇದ್ದೇನೆ ಬೆಳಗಾವಿಯಲ್ಲಿ. ಇವತ್ತಿನ ದಿವಸ ನಾವೆಲ್ಲರೂ ಇಲ್ಲಿ ಸೇರಿದ್ದು ಶ್ರೀ ಭೋಜರಾಜ್ ಮಾನೆ ಹಾಗೂ ಶ್ರೀಮತಿ ಶಾರದಾದೇವಿ ಮಾನೆಯವರ ಒಂದು ನಿವೃತ್ತಿಯ ಅಂಗವಾಗಿ ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ಈ ಸುಸಂದರ್ಭಕ್ಕೆ ಬರಲಿಕ್ಕೆ ನಮಗೂ ಕೂಡ ಒಂದು ಅವಕಾಶ ಸಿಕ್ಕಿದೆ ಅಂತೇಳಿ ನಾವು ಅವರಿಗೆ ಕೃತಜ್ಞತರಾಗಿದ್ದೇವೆ. ಸೊ ನಾನು ಕೂಡ ಒಂದು ಟಿಪ್ಪಣಿ ಮಾಡ್ಕೊಂಡು ಬಂದಿದ್ದೇನೆ, ತಯಾರಿಗೆ ಬಂದಿದ್ದೇನೆ ಮಾತಾಡಲಿಕ್ಕೆ. ರಾಜಾದಿ ರಾಜ ರವಿತೇಜ ಶ್ರೀ ಭೋಜರಾಜ ಹಾಗೂ ಶ್ರೀಮತಿ ಶಾರದಾದೇವಿ ಮಾನೆ ಅವರ ತವರ ಮನೆಯ ಅಡ್ಡ ಹೆಸರು ಬೆನಗಿ ಅಂತ ಇದೆ. ಆದರ್ಶ ದಂಪತಿಗಳಿಗೆ ಸೇವಾ ಸಂಪೂರ್ಣ ವಯೋನಿವೃತ್ತಿ ಅಂಗವಾಗಿ ಶುಭ ಸಂದೇಶದ ಒಂದೆರಡು ಮಾತುಗಳು. ಆತ್ಮೀಯರೇ, ತಾವು ಇಂದು ಶನಿವಾರ ದಿನಾಂಕ 25/5/2024ರಂದು ನಮ್ಮ ಸುಂದರ ಕುಂದಾನಗರಿ ಬೆಳಗಾವಿಯ KPTCL ಅಭಿಯಂತರರ ಸಂಘದ ಭವ್ಯ ಕಟ್ಟಡದಲ್ಲಿ ಸೇವಾ ಅವಧಿ ಸಂಪೂರ್ಣ ವಯೋನಿವೃತ್ತಿ ಕಾರ್ಯಕ್ರಮ ಆಯೋಜಿಸಿ ಆಂಗ್ಲ ಭಾಷೆ ಹಾಗೂ ಶುದ್ಧ ಕಸ್ತೂರಿ ಕನ್ನಡದಲ್ಲಿ ಮಂಡಿಸಲಾದ ಅದ್ಭುತ ಆಮಂತ್ರಣ ಪತ್ರಿಕೆ ವಿದ್ಯುನ್ಮಾನದ ಮೂಲಕ ನಮ್ಮ ಮನ ಮುಟ್ಟಿ ಹೃದಯ ತಟ್ಟಿದೆ. ಜೊತೆ ಜೊತೆಗೆ ಮಗಳು ಪೂಜಾ ಅವರ ಮನದಾಳದ ವೈಯಕ್ತಿಕ ಕರೆಯೂ ಕೂಡ ನಮ್ಮ ಮನ ಮಿಡಿಯಿತು. ಈ ಸುಸಂದರ್ಭದಲ್ಲಿ ತಾವು ನಿವೃತ್ತಿ ಅಂತಂದ್ರೆ ಅದೇ ನಾವು ನಮ್ದೆಲ್ಲ ಮುಗೀತು ಅಂತೇಳಿ ಮನೆಯೊಳಗೆ ಖಾಲಿ ಕೊಡೋದಲ್ಲ. ಅದಕ್ಕೆ ಏನಪ್ಪಾ ಅಂತಂದ್ರೆ, ಈ ಸುಸಂದರ್ಭದಲ್ಲಿ ತಾವು ಇಲಾಖಾ ಬಂಧನದ ಕೊಂಡಿಯಿಂದ ಕಳಚಿ ಕಳೆದು ಹೋಗುವುದಕ್ಕಿಂತಲೂ ಇಲಾಖೆಯ ತಾಂತ್ರಿಕ ಜೀವನದಿಂದ ಹೊರಬಂದು ಅದರ ಸವಿ ನೆನಪಲ್ಲೇ ನವನವೀನ ಆವಿಷ್ಕಾರಗಳೊಂದಿಗೆ ವೈಭವೀಕರಣದ ಇನ್ನೊಂದು ಬದುಕನ್ನು ಕಂಡುಕೊಳ್ಳುವ ಹೊಸ ಅವಕಾಶ ನಿಮ್ಮ ನಿವೃತ್ತಿಯ ಪ್ರವೃತ್ತಿಯಾಗಬೇಕು. ಏಕೆಂದರೆ ಬದುಕಲ್ಲಿ ನಾವು ಬೆಳೆಯುತ್ತಾ ಬೆಳೆಯುತ್ತಾ ದೊಡ್ಡವರಾದಂತೆ ಅಪ್ಪ ಅಮ್ಮಂದಿರು ವೃದ್ಧರಾಗುತ್ತಾರೆ. ಹಾಗೆಯೇ ಆರಂಭ, ಅಂತ್ಯ, ಭೆಟ್ಟಿ, ಅಗಲಿಕೆ, ವೃತ್ತಿ, ನಿವೃತ್ತಿ, ತದನಂತರ ಪ್ರವೃತ್ತಿ, ಎಲ್ಲವೂ ಪ್ರತಿಯೊಬ್ಬರ ಜೀವನದ ಅವಿಭಾಜ್ಯ ಅಂಗ. ಯಾರೂ ಹೊರತಾಗಿಲ್ಲ ಇದರಿಂದ. ನಿರಂತರವಾಗಿ ಹರಿಯುತ್ತಲೇ ಇರುತ್ತೆ, ಒಂದು ಕ್ಷಣವೂ ಎಲ್ಲಿಯೂ ನಿಲ್ಲುವುದಿಲ್ಲ. ಇಂತಹ ಬದುಕು ಜ್ಞಾನಪೂರ್ವಕವಾಗಿಯೂ ಅನುಭವಪೂರ್ವಕವಾಗಿಯೂ ಹಾಗೂ ಅವಿಸ್ಮರಣೀಯವಾಗಿರಬೇಕು. ಈ ಜೀವನ ಪ್ರವಾಹ ಒಂದಲ್ಲ ಒಂದು ದಿನ ಅನಂತತೆಯಲ್ಲಿ ಬೆರೆತು ಹೋಗುತ್ತದೆ. ಇದುವೇ ಬದುಕಿನ ಅಂತಿಮ ನಿವೃತ್ತಿ. ಅಲ್ಲಿಯವರೆಗೆ ಜೀವನವೆಂಬ ದೋಣಿ ಸಾಗುತ್ತಲೇ ಇರಬೇಕು. ದೋಣಿ ಸಾಗಲಿ ಮುಂದೆ ಹೋಗಲಿ, ದೂರ ತೀರವ ಸೇರಲಿ, ಹಾರಲಿ, ಹಾ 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 ಹಾ. ಇನ್ನು ಸುಮಾರು ಇದೆ ಓದಲಿಕ್ಕೆ, ಇನ್ನು ಸುಮಾರು ಜನ ಮಾತಾಡೋರಿದ್ದಾರೆ. ಇದೇ ಒಂದು ಸಂದೇಶದ ಒಂದು ಸುವಾರ್ತೆಯನ್ನು ನಾವು ನಿಮಗೆ ಪ್ರಿಂಟ್ ಮಾಡ್ಕೊಂಡು ಬಂದಿದ್ದೀವಿ. ಅದನ್ನೇ ನಿಮಗೆ ಕೊಡ್ತೀವಿ, ಮನೆಯಲ್ಲಿ ನೀವು ಇಟ್ಕೋಬಹುದು. ನನ್ನ ಹೆಂಡ ಧರ್ಮಪತ್ನಿ ಸಂಗೀತ ಹಾಗೂ ನನ್ನ ಮಗಳು ಸಮೃದ್ಧಿ ಕೂಡ ನನ್ನ ಜೊತೆಗಿದ್ದಾರೆ.
ನಮ್ಮ ಸ್ಟೇಜ್ ಅಷ್ಟೊಂದು ಕ್ರೇಜ್ ಇಲ್ಲ. ಮೈಕ್ ಕೊಟ್ಟರೆ ಡ್ಯಾನ್ಸ್ ಮಾಡೋದು, ನಾಟಕ ಮಾಡೋದು ಮಾಡ್ತೀನಿ, ಬಟ್ ಮಾತಾಡೋದು ಆಗಲ್ಲ. ಯಾಕಂದ್ರೆ ನಾಟಕಗಳು ಪರ್ಫೆಕ್ಟ್ ಅದ, ಬಟ್ ಮಾತಾಡೋದು ಸ್ವಲ್ಪ ನಿಮ್ಗೆ ನೋಡಿ ಭಯ ಅನ್ಸುತ್ತೆ. ಸಣ್ಣ ವಯಸ್ಸು ಇದ್ರದಿಂದ. ಆದರೂ ನಮ್ಮ ಟೀಚರ್ ಬಗ್ಗೆ ಮಾತಾಡೋಕ್ಕಿಂತ ಅವ್ರ ಬಗ್ಗೆ ಒಂದು 4 ಲೈನ್ ಹೇಳಿದ್ರೆ ನಿಮ್ಗೆ ಅರ್ಥ ಆಗ್ತೈತೆ ಅನ್ಕೋತೀನಿ ನಾನು. ಯಾಕಂದ್ರೆ ನಾನು ವೃತ್ತಿ ಒಳಗೆ ಶಿಕ್ಷಕ ಆದರೂ ಹ್ಯಾಬಿಟ್ ಒಳಗೆ ರೈಟರ್ ಅದನ್ರಿ. ಸೊ ಅವ್ರಿಗೋಸ್ಕರ ಮಾತಾಡೋಕ್ಕಿಂತ ಒಂದೆರಡು ಲೈನ್.
ಹಂಗೆ ಮಾತಾಡೋರು ನಡೀತಾರೆ.
ಹೌದು, ನನಗೆ ಗೊತ್ತೇ ಆಗಲಿಲ್ಲ ಹಿಂಗಂತ, ನನಗೆ ಗೊತ್ತೇ ಆಗಲಿಲ್ಲ ಹಿಂಗಂತ ನಮ್ಮ ಅವ್ವಾಗ ನಾ ಇನ್ನೂ ಸಣ್ಣವಂತ. ನಂಗೆ ಗೊತ್ತೇ ಆಗಲಿಲ್ಲ ಹಿಂಗಂತ ನಮ್ಮ ಅವ್ವ ನಾ ಇನ್ನೂ ಸಣ್ಣವಂತ. ಹೇಳಿದ್ರ ನೆಗಡಿ ಬಂದೈತಂತ, ಹೇಳಿದ್ರ ನೆಗಡಿ ಬಂದೈತಂತ ಶುಂಠಿ ಚಾ ಮಾಡಿ ಕೊಡ್ತಿದ್ರು ನಿಂತ. ಹೇಳಿದ್ರ ನೆಗಡಿ ಬಂದೈತಂತ ಶುಂಠಿ ಚಾ ಮಾಡಿ ಕೊಡ್ತಿದ್ರು ನಿಂತ. ಕೆಲಸ ಕೇಳಲಿಲ್ಲ ಅಂದ್ರ ಬೈತಿದ್ರು ಮ್ಯಾಗ, ನಾವು ಕೆಲಸ ಕೇಳಲಿಲ್ಲ ಅಂದ್ರ ಬೈತಿದ್ರು ಮ್ಯಾಗ. ಸೆಟ್ಕೊಂಡ್ ಕ್ಲಾಸಿಗೆ ಹೋದ್ರ ಹಿಂದಿಂದ ಬಂದ ಮನಸ್ಕಾಗಿ ಕೊಡ್ತಿದ್ರು ಸ್ವೀಟ್ ಬ್ಯಾಗ್. ಕೆಲಸ ಕೇಳಲಿಲ್ಲ ಅಂದ್ರ ಬೈತಿದ್ರು ಮ್ಯಾಗ, ಸೆಟ್ಕೊಂಡ್ ಕ್ಲಾಸಿಗೆ ಹೋದ್ರ ಮನಸ್ಕಾರಿಗೆ ಬಂದು ಕೊಡ್ತಿದ್ರು ಸ್ವೀಟ್ ಬ್ಯಾಗ್. ಎಷ್ಟು ಸಿಟ್ನ್ಯಾಗಿದ್ರು ಅಕ್ಕಾರ, ಎಷ್ಟು ಸಿಟ್ನ್ಯಾಗಿದ್ರು ಅಕ್ಕಾರ, ಮನದಾಗ ಮಾತ್ರ ಮುಗ್ಧ ಮಕ್ಕಳ ಆಕಾರ. ಎಷ್ಟು ಹೇಳಿ ನನ್ನ ಮಾತುಗಳ ಮುಗಿಸ್ತೀನಿ.
ನಂಗೆ ಮಾತಾಡೋಕೆ ಬರೋದಿಲ್ಲ, ಆದರೂ ನಮ್ಮ ಪ್ರೀತಿ ತಂಗಿ ರಿಟೈರ್ಡ್ ಆಗ್ಯಾರ ಅಂತ ಭಾಳ ಖುಷಿ ಆಯ್ತು ನಮಗೆ. ಫುಲ್ ಸರ್ವಿಸ್ ಮುಗ್ಸ್ಯಾರ ನಮ್ಮ ಮಾಮಾರು, ಫುಲ್ ಸರ್ವಿಸ್ ಮುಗ್ಸ್ಯಾರ. ಆದ್ರೆ ನಾವೆಲ್ಲ ಸರ್ವಿಸ್ ಬಿಟ್ಕೊಂಡು ರಿಟೈರ್ಡ್ ಆದ್ವಿ. ಅವಳು ಹೆಸರಿಗೆ ತಕ್ಕಂತನೇ ಶಾರದಾ ಅಂತಂದ್ರೆ ಸರಸ್ವತಿ ವಿದ್ಯಾದೇವತೆ. ಆಕಿಗೆ ಆಕಿ ಹೆಸರು ತಕ್ಕಂಗೆನ ಆಕಿಗೆ ಟೀಚರ್ ಜಾಬ್ ಸಿಕ್ತು. ಇದಕ್ಕೆ ಕಾರಣ ಅಂತಂದ್ರೆ ನಮ್ಮ ತಂದೆಯವರೇ ಮೇನು. ನಾವು ದಿನಾಲೂ ಅವ್ರನ್ನ ನೆನೆಸ್ತೇವೆ. ಅವ್ರ ಕಾರಣದಿಂದ ನಾವು ಎಲ್ರಿಗೂ ಅವ್ರ ಜಾಬ್ ಹಚ್ಚಿ ಗಂಡುಗಳಿಗೂ ಕಾಡಬಾರ್ದು ಅಂತವ್ರಿಗೂ ಕಾಡಬಾರ್ದು ಅಂತ ಹೇಳಿ ಅವ್ರು ನಮಗೆ ಸ್ಟ್ಯಾಂಡ್ ಮಾಡಿಸ್ತಾರೆ ಫೈನಾನ್ಷಿಯಲಿ. ಅವ್ರಿಗೆ ಎಷ್ಟು ನೆನೆಸಿದ್ರು ಕಡಿಮೆ. ಇವಳು 1990ನೇ ಇಸ್ವಿ ಒಳಗೆ 14 ದಿವ್ಸದ ಕೂಸು ತೊಗೊಂಡಾಕಿ ಜಾಬ್ ಸೇರಾಳ. ಆಕೆ ಕೋಣಂದೂರು ಅಂತ ಶಿವಮೊಗ್ಗ ಜಿಲ್ಲೆ ಒಳಗೆ ಆಕಿ ಜಾಬ್ ಫಸ್ಟ್ ಬಂದಿದ್ದು. ಇಲ್ಲ ದೊಡ್ಡ ಹುಡುಗಿ ಆಕಿದ. 14 ದಿವ್ಸದ ಕೂಸಿತ್ತದು. ಹಸಿ ಬಾಣಂತಿ ಹೋಗಿ ಜಾಯಿನ್ ಮಾಡಿ ಈಗ ಶಾಲೆಯೊಳಗೆ ಹೆಸರು ತೊಗೊಂಡು ಶಿಕ್ಷಣ ಇಲಾಖೆಯೊಳಗೆ ಎಲ್ಲ ಸಹೋದ್ಯೋಗಿಗಳು ಅಧಿಕಾರಿಗಳಿಂದ ಶಬಾಷ್ ಅನ್ನಿಸ್ಕೊಂಡು ಸಂಸಾರದೊಳಗೂ ಮುಂದೆ ಬಂದು ಸುದೀರ್ಘವಾಗಿ ವಯೋನಿವೃತ್ತಿ 34 ವರ್ಷ ಸರ್ವಿಸ್ ಮುಗಿಸಿ ರಿಟೈರ್ಡ್ ಆಗ್ತಾಯಿದ್ದಾರೆ. ಅದಕ್ಕೆ ನನಗೊಂದು ಎರಡು ಮಾತು ಮಾತಾಡೋಕೆ ತಯಾರಿ ಬಂದಿಲ್ಲ, ನಂಗೆ ಮಾತಾಡಿ ರೂಢಿಲ್ಲ. ಆಕೆ 7ನೇ ನಂಬರು, ನಾನು 6ನೇ ನಂಬರು. ಭಾಳ ಹೆಮ್ಮೆ ಅನಿಸ್ತದೆ. ಎಷ್ಟು ಕಷ್ಟಪಟ್ಟ ಅಷ್ಟು ಆಕೆ ಎಫರ್ಟ್ಸನ್ನು ಮಾಡ್ಯಾರ. ದೇವರು ಅದ್ರೊಳಗೆ ಸಾಥು ನೀಡ್ಯಾನ. ಅದೇ ರೀತಿ ನಮ್ಮ ಮಾಮರು ನ್ಯಾಷನಲ್ ಇನ್ಶೂರೆನ್ಸ್ದೊಳಗೆ ಅವರು ಸುದೀರ್ಘವಾಗಿ 34, 36 ವರ್ಷ ಸರ್ವಿಸ್ ಮುಗಿಸಿ ಆರೋಗ್ಯ ರೀತಿ ಅಂದ್ರೆ ಇಬ್ಬರೂ ಸದೃಢ ಇದ್ಕೊಂಡೇ ರಿಟೈರ್ಡ್ ಆಗ್ಯಾರ ಅನ್ನೋದು ಹೆಮ್ಮೆಯ ವಿಷಯ. ಇಬ್ಬರಿಗೂ ನಿವೃತ್ತಿ ಜೀವನ ಸುಖಮಯವಾಗಿರಲಿ, ಆರೋಗ್ಯವಾಗಿರಲಿ, ಹಿಂದಿನಕ್ಕಿಂತ ಸುಖಮಯವಾಗಿರಲಿ ಅಂತೇಳಿ ದೇವರಲ್ಲಿ ಹಿರಿಯರಲ್ಲಿ ಕೇಳ್ಕೊಂಡು ಮಾತು ಮಾತಾಡೋಕೆ ನಮ್ಮ ಹಳೆಯವ್ರು ನಮ್ಮ ಅವಕಾಶ ಕೊಟ್ಟಿದ್ದಕ್ಕೆ ಅವ್ರಿಗೂ thanks, ನಿಮಗೂ ಕೇಳಿದ್ದಕ್ಕೆ ಎಲ್ಲರಿಗೂ thanks ಹೇಳ್ಕೊಂಡು ಎಲ್ಲರೂ ಬಂದಿದ್ದಕ್ಕೆ ಕೆಲಸ ಬಿಟ್ಟು ಬಂದಿದ್ದಕ್ಕೆ thanks. ನಿಮಗೂ ಭಾಳ ಖುಷಿ ಅನ್ನಿಸ್ತದೆ. ಅವ್ರಿಗೆ ಒಳ್ಳೇದಾಗಲಿ, ನಿಮಗೂ ಎಲ್ಲರಿಗೂ ನಮ್ಮ thanks.
ಎಲ್ರಿಗೂ ನಮಸ್ಕಾರ. ಇವತ್ತು ಬಹಳ ಒಂದು ಅದ್ಭುತವಾಗಿರುವಂಥ ಇವತ್ತು ಒಂದು ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಇವತ್ತು ಸೇರಿದ್ದೀವಿ. ನನ್ನ ಹೆಸರು ಪ್ರಕಾಶ್ ಮಾಣೆ ಅಂತೇಳಿ. ನಮ್ಮ ಅತ್ತೆಯವರ ತಂಗಿ ಶಾರದಾ ಮಾಮಿಯವರು. ಅವ್ರಿಗಿಂತ ಹೆಚ್ಚು ಜಾಸ್ತಿ ಒಡನಾಟ ನನಗೆ ಇರೋದು ಭೋಜರಾಜ್ ಮಾಮ ಅವ್ರದ್ದು ಮತ್ತು ಶಾರದಾ ಮಾಮಿಯವ್ರದ್ದು. ಯಾಕಂದ್ರೆ ನಾ ಇಲ್ಲಿ ಬೆಳಗಾಂಗೆ ಬರೋಕ್ಕಿಂತ ಮುಂಚೆನೂ ಸಹಿತ ಅವ್ರದ್ದು ಬಹಳ ಆತ್ಮೀಯವಾದಂಥ ಒಂದು ಪರಿಚಯ ನನಗೆ. ನನ್ನ ಮದುವೆಗಿಂತ ಮುಂಚೆನೂ ಅವ್ರ ಪರಿಚಯನೇ, ಅದರ ನಂತರ ಮತ್ತು ಇನ್ನಷ್ಟು ಹತ್ತಿರ ಆದೀವಿ ನಾವು. ಹೀಗಾಗಿ ನನ್ನ ಪ್ರತಿಯೊಂದು ಏಳಿಗೆಯಲ್ಲೂ ಸಹಿತ ಅವರ ಪಾತ್ರನೂ ಬಹಳ ಇದೆ ಅಂತ ನನಗೆ ಅನಿಸ್ತಾ ಇರ್ತದೆ. ಯಾಕಪ್ಪ ಅಂತಂದ್ರೆ ಒಬ್ಬ ವ್ಯಕ್ತಿ ಬೆಳಿಬೇಕಾಯ್ತಪ್ಪ ಅಂತಂದ್ರೆ ಭಾಳಷ್ಟು ಜನರು ಸಹಾಯ ಸಹಕಾರ, ಅವರ ಒಂದು ಪ್ರೇರಣೆ, ಅವರ ಒಂದು ಆತ್ಮೀಯತೆ ಆಗಿರ್ತದೆ, ಸಹಾಯ ಆಗಿರ್ತದೆ ಅಂತ ನನಗೆ ಅನಿಸ್ತದೆ. ಹೀಗಾಗಿ ಇವತ್ತು ಮಾವರು ಮತ್ತು ಅತ್ತೆಯವರು ಸರ್ಕಾರಿ ನೌಕರಿಯಿಂದ ನಿವೃತ್ತರಾಗ್ಯಾರ, ಪ್ರವೃತ್ತಿಯಿಂದ ಇಲ್ಲ, ಇನ್ನೂ ಅವ್ರು ಸುದೀರ್ಘವಾಗಿರುವಂಥ ಇನ್ನೂ ಜೀವನ ಇದೆ. ಯಾಕಂದರೆ ಈ ಅದರಲ್ಲಿಯೂ ಭಾಳಷ್ಟು ಜನ ಹೇಳಿದರು, ಯಾಕಂದ್ರೆ ಇವತ್ತು ಆರೋಗ್ಯಕರವಾಗಿ ಸರ್ಕಾರಿ ನೌಕರಿಯಿಂದ ನಿವೃತ್ತರಾಗೋದಪ್ಪ ಅಂತಂದ್ರೆ ಬಹಳ ಒಂದು ಸಾಧನೆ ಮಾಡ್ದಂಗೆ. ಯಾಕಂದ್ರೆ 60 ವರ್ಷ ಸುದೀರ್ಘವಾಗಿ ನಾವು ಸರ್ಕಾರಿ ಸೇವೆಯಲ್ಲಿ ಇದ್ಕೊಂಡು ಆರೋಗ್ಯಕರವಾಗಿ ಇದ್ಕೊಂಡು ಜೀವನ ಮಾಡಿ ನಿವೃತ್ತರಾಗೋದಪ್ಪ ಅಂತಂದ್ರೆ ಇವತ್ತಿನ ದಿನಗಳಲ್ಲಿ ಭಾರಿ ಕಷ್ಟಕರವಾಗಿರುವಂಥದ್ದು. ಹೀಗಾಗಿ ಇವತ್ತು ಬಹಳ ಖುಷಿ ಆಗ್ತಾ ಇದೆ. ಮತ್ತು ಅದೇ ರೀತಿ ಇವತ್ತಿನ ಈ ಒಂದು ಅದ್ಭುತವಾಗಿರುವಂಥ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂಥ ನಮ್ಮ ದರ್ಶನ್ ಅವರು, ಪೂಜಾ ಅವರು ಬಹಳ ಪ್ರಶಂಸನಾರ್ಹರು ಅಂತ ಕೂಡ ನನಗೆ ಅನಿಸ್ತದೆ. ಯಾಕಂದ್ರೆ ನಮಗೆಲ್ರಿಗೂ ಇಲ್ಲಿ ಸೇರ್ಲಿಕ್ಕೆ ಅವಕಾಶ ಮಾಡಿಕೊಟ್ರು. ಯಾಕಂದ್ರೆ ಇಂಥ ಒಂದು ಅದ್ಭುತ ಅವಕಾಶ ನಮ್ಗೆಲ್ರಿಗೂ ಸಿಗ್ತಿರ್ಲಿಲ್ಲ ಅಂತ ಅನಿಸ್ತದೆ. ಹೀಗಾಗಿ ಒಂದು ಒಳ್ಳೆಯ ಒಂದು ಸಂದರ್ಭ ಅವಕಾಶಗಳನ್ನು ನಮಗೆಲ್ರಿಗೂ ಒದಗಿಸಿಕೊಟ್ಟಿರುವಂಥ ನಮ್ಮ ದರ್ಶನ್ ಅವರಿಗೂ ಮತ್ತು ಪೂಜಾ ಅವರಿಗೂ ಹಾರ್ದಿಕವಾಗಿ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ನಾನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಅದೇ ರೀತಿ ಇವತ್ತಿನ ಏನು ವಯ ನಿವೃತ್ತಿಯನ್ನು ಹೊಂದ್ತಾ ಇದ್ದಾರೆ ನಮ್ಮ ಶಾರದಾ ಮಮ್ಮಿಯವರು ಮತ್ತು ನಮ್ಮ ಭೋಜರಾಜ್ ಮಾಮ ಅವರು, ಇವರ ಮುಂದಿನ ಜೀವನ ಆರೋಗ್ಯಕರವಾಗಿರಲಿ, ಒಳ್ಳೆಯ ಇನ್ನೂ ಹೆಚ್ಚಿನ ಜೀವನ ಪೂರ್ತಿ ಆಯುಷ್ಯ ಪೂರ್ತಿ ಸಂತೋಷಕರವಾಗಿರಲಿ ಅನ್ನುವಂಥ ಒಂದು ಹಾರೈಕೆಯೊಂದಿಗೆ ನಿಮಗೆಲ್ರಿಗೂ ಈ ಒಂದು ಇಲ್ಲಿ ಬಂದು ಸೇರಿದ್ದಕ್ಕಾಗಿ ನಿಮ್ಗೆಲ್ರಿಗೂ ವಂದನೆಗಳನ್ನು ಹೇಳ್ತಾ ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟರು ನಮ್ಮ ಬ್ರದರ್ ಅವರಿಗೂ ಸಹಿತ ವಂದನೆಗಳನ್ನು ಹೇಳ್ತಾ ನಾನು ಎರಡು ಮಾತುಗಳಿಗೆ ವಿರಾಮ ಮಾಡ್ತಾ ಇದ್ದೇನೆ. ನಮಸ್ತೆ.
ನಮ್ಮದು ಇಂದ ಅವಾಗ ನಮ್ಮ ವೈಫ್ ಅವ್ರು ನಿಮ್ಗೆ ಗೊತ್ತೇನ್ರಿ ನಮ್ಮ ಮನ್ಯಾಗ ಹೇಮಾ ಮಾಲಿನಿ ಇದಾರ ಅಂತಂದ್ರು. ಸೊ ಅವ್ರು ಯಾರು ಅನ್ನೋದು ನಮ್ಮ ಪ್ರೇಮ ಇದಾರೆ ಇಲ್ಲೇ. ಸೊ ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೋತೀನಿ, ಅತಿ ಬನ್ನಿ ಒಂದೆರಡು ಮಾತು ಮಾತಾಡಿ.
ಅತಿ ಸುಂದರವಾದಂಥ ಸಮಯ. ಇಲ್ಲಿ ಸೇರಿದಂಥ ಎಲ್ಲ ಬಂಧು ಬಾಂಧವರಿಗೂ ಕೂಡ ನಾನು ಅಭಿನಂದನೆ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಇದು.
ಮತ್ತು ನಮ್ಮ ತಂಗಿ, ಕೊನೆ ತಂಗಿ, ಎಲ್ಲರಿಗೂ ಪ್ರೀತಿ ಪಾತ್ರಳಕಿ. ಫಸ್ಟ್ ನಾ ಏನು ನೆನಿಬೇಕಂದ್ರೆ ನಮ್ಮ ತಂದೆಗೆ ನೆನಿಬೇಕು ಫಸ್ಟ್.
ದರ್ಶನ್ ನೀನು
ಅತ್ತಿಂದ ನಮ್ಮ ತಾಯಿ. ಅವರೇ ಇಲ್ದಿದ್ರೆ ನಾವು ಯಾರೂ ಇಲ್ಲಿ ಭೂಮಿಗೆ ಬರ್ತಿರ್ಲಿಲ್ಲ. ಅದರೊಳಗೂ ನಮ್ಮ ತಂದೆ ನಮ್ಮನ್ನು 7 ಮಂದಿ ಹೆಣ್ಮಕ್ಳು, 3 ಮಂದಿ ಗಂಡು ಮಕ್ಳು, 10 ಮಂದಿಗೂ ಸಹಿತ ತನ್ನ ಸಣ್ಣ ಪಗಾರದೊಳಗೆ ಎಲ್ಲರನ್ನೂ ಓದಿಸಿದ್ರು.
ಏನಾತಮ್ಮ ಜೋರು ಆವಾಜ್ ಆಗ್ತದ
ನಮ್ಮ ಕಾಲ ಮೇಲೆ ನಾವು ನಿಂತು ಯಾರಿಗೂ ನಾವು ಇನ್ನೊಬ್ರಿಗೆ ಭಾರ ಆಗ್ಲಾರ್ದಂಗೆ ಮಾಡ್ತಂತ ನಮ್ಮ ಅಪ್ಪಗೆ ನಾವು ಸಾಯೋ ತನಕ ನೆನೆಸಿದ್ರು ಕಡಿಮೆ ಆಗಲ್ಲ.
ಆವಾಜ್ ಮಾಡ್ತದ ಒಮ್ಮೆ.
ನಮ್ಮ ತಾಯಿನ ಇನ್ನೂ ಗದರಿಸ್ತಿದ್ರು, ಹೆಣ್ಮಕ್ಳು ಯಾಕೆ ಓದಿಸ್ತೀನಿ ಅಂತ. ನಮ್ಮ ತಂದೆ ಹೇಳ್ತಿದ್ರು, ಅವ್ರು ಹೆಣ್ಮಕ್ಳಿರಲಿ ಆಗಿನ ಕಾಲದಾಗ, ಈಗ ನನಗೆ 68 ವರ್ಷ, ಅವಾಗಿನ ಕಾಲದಾಗ ನಮ್ಮಪ್ಪ ಹೇಳ್ತಿದ್ದ, ಹೆಣ್ಣು ಮಕ್ಕಳಿರಲಿ ಗಂಡು ಮಕ್ಕಳಿರಲಿ ಎಲ್ಲರೂ ಓದ್ರಿ, ಕೆಲಸ ನನಗೆ ಹೇಳಿ ನಾ ಮಾಡ್ತೀನಿ, ಆ ಹುಡುಗರಿಗೆ ಓದಾಕ್ ಬಿಡ್ನಿ ಅಂತ ಹೇಳ್ತಿದ್ದ. ಅವ್ರು ಓದಿಸ್ತಂದೆ ನಾವು ಈ ಸ್ಟೇಜಿಗೆ ಬಂದೇವೆ.
ಈ ಕಡೆ ಮಾಡೋಣ ಹಿಂಗೆ.
ಹಿಂಗೆ ನಾವು ಒಂದು ಸಮಾರಂಭವನ್ನು ಮಾಡ್ಕೊಳ್ಳಿಕತ್ತೇವೆ. ನಮ್ಮ ಅಪ್ಪನ ನಮಗೆ ಓದಿಸ್ಲಿಲ್ಲ ಅಂದಿದ್ರೆ ಈ ಸಮಾರಂಭನೂ ಇರಲಿಲ್ಲ, ನೀವೆಲ್ಲರೂ ಸೇರ್ತಿರ್ಲಿಲ್ಲ, ನಾವು ಇಲ್ಲಿ ಯಾವುದೋ ಒಂದು ಗಂಡನ ಕಾಲು ಒತ್ತಿ ಅವ್ರು ಹೇಳ್ದಂಗೆ ನಾವು ಕೇಳ್ಕೊತ ಈಗೂ ಕೇಳೇ ಬಾಳೆ ಮಾಡೇವಿ 10 ಮಂದಿನೂ. ಆದ್ರೆ ನಾವು ದುಡಿಲಾರ್ದಂಥ ಒಂದು ಹೀನ ಸ್ಥಿತಿ ಏನು ಇರ್ತಿತ್ತಲ್ಲ ಅವಾಗಿನ ಕಾಲದಾಗ, ಅದನ್ನ ನೆನೆಸ್ಕೊಂಡ್ರೆ ನಮಗೆ ಇವಾಗ ಅಯ್ಯೋ ನಮ್ಮಪ್ಪ ಎಂಥ ಕೆಲಸ ಮಾಡ್ಯಾನಲ್ಲ ಅಂಥೇಳಿ ನಾನು ಭಾಳ ಅವ್ರಿಗೆ ಚಿರಋಣಿ. ಅಂದರೆ 10 ಮಂದಿನೂ ನಾವು ಎಲ್ಲರೂ ಒಬ್ಬರನ್ನ ಬಿಟ್ಟು ಎಲ್ಲರೂ ನಾವು ಸರ್ಕಾರಿ ಸೇವೆ ಮಾಡೇವಿ. ನಮ್ಮ ಗಂಡುಗಳು ಎಲ್ಲರೂ ಸರ್ಕಾರಿ ಸೇವೆ ಮಾಡಿ, ಹೆಣ್ಮಕ್ಳು ಒಂದು ಪೈಸಾ ಲಂಚ ಕೊಡ್ಲಾರ್ದ ಅಪಾಯಿಂಟ್ಮೆಂಟ್ ಆಗಿ ನಾವು ಸರ್ಕಾರಿ ಸೇವೆ ಮಾಡಿ ರಿಟೈರ್ಡು ಆಗೇವಿ. ಈಕಿನ ಕೊನೆ ಇದ್ಲು, ಈಕಿನೂ ಒಬ್ಬಾಕಿ ರಿಟೈರ್ಡ್ ಆದ್ಲು. ಈಗ ನಮ್ಮ ಲೈನ್ದಾಗ ಸೇರಿಕೊಂಡು ನಮಗೆ ಕಂಪ್ನಿ ಕೊಡೋ ಹಂಗೆ ದೇವರು ಇವರಿಗೆ ಆಯುಷ್ಯ, ಆರೋಗ್ಯ, ಸಮಾಧಾನ, ನೆಮ್ಮದಿ ಎಲ್ಲ ಕೊಟ್ಟು 100 ವರ್ಷ ಕಾಲ ಇಬ್ಬರು ಚಂದಾಗಿ ಬಾಳಲಿ ಅಂತ ನಾ ಬೇಡ್ಕೋತೇನೆ ದೇವ್ರ ಹತ್ರ. ನಮ್ಮ ಹಿರಿಯಕ್ಕಗೂ ಇದೇ ಟೈಮ್ದಾಗ ನಾವು ನೆನಿಬೇಕು. ಆಕಿ ಸೆಕೆಂಡ್ ತಾಯಿ, ಎರಡನೇ ತಾಯಿ ಇದ್ಲೆ ನಮಗೆ. ಒಂದು ದಿವ್ಸನೂ ತಾಯಿಕ್ಕಿಂತ ಭೇದ ಭಾವ ಮಾಡಲಿಲ್ಲ. ಆಕಿ ಇದ್ದಿದ್ರೆ ಇನ್ನೂ ಹೆಚ್ಚು ಸಂತೋಷ ಆಗ್ತಿತ್ತು. ಅವ್ರನ್ನೆಲ್ಲ ನೆನ್ಕೊಂಡು ನಾವು ಇವತ್ತಿನ ದಿವಸ ನಮ್ಮ ಮುಂದಿನ ಪೀಳಿಗೆಗೂ ನಾವು ಹೇಳ್ತೀವಿ, ನೀವು ನ್ಯಾಯ ನೀತಿಯಿಂದ ಬದುಕ್ರಿ ಅಂಥೇಳಿ. ಇಷ್ಟು ಹೇಳಿ ಇವರಿಗೆ ಆಯುಷ್ಯ ಆರೋಗ್ಯ ನಮ್ಮ ದೇವರು ಎರಡು ಪಟ್ಟು ಕೊಡಲಿ.
ನಾನು ಇಲ್ಲೇ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಆಮೇಲೆ. ಮತ್ತು ಇದೆಲ್ಲ ವಿಡಿಯೋ ನೋಡಿರಿ. ನೋಡಿ ಸಲುವಾಗಿ ಭಾಳ ಧನ್ಯವಾದ ನಿಮ್ಗೆ.